ಪಂಚಾಯಿತಿ ಕರ್ತವ್ಯ ನಿರತ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಇವರ ಮೇಲಿನ ಹಲ್ಲೆ ಖಂಡಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳ ಮತ್ತು ನೌಕರರ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ನ ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಗೋಜಗಾ ಗ್ರಾಮ ಪಂಚಾಯತ್ನಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಧಿಕಾರಿಗಳ ಜೊತೆಗೆ ತೆರಳಿದ್ದ ಗೋಜಗಾ ಕಾರ್ಯದರ್ಶಿ ಬಸವರಾಜ್ ಕೊಡ್ಲಿ ಮೇಲೆ ಕಿಡಿಗೇಡಿಗಳು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ನಿನ್ನೆ ನಮ್ಮ ನಾಗಪ್ಪ ಕೊಡ್ಲಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರು, ಅಂಬೇವಾಡಿ ಗ್ರಾಮ ಪಂಚಾಯತಿಯವರು, ಅವ್ರ ಮೇಲೆ ಕೆಲಸ ಮಾಡುವ ಒಂದು ಸಂದರ್ಭದಲ್ಲಿ ಏನು ನರೇಗಾ ಕಾಮಗಾರಿ ವೀಕ್ಷಣೆ ಮಾಡಿ ಪಂಚಾಯತಿ ಹೋಗುವಂಥ ಸಂದರ್ಭದಲ್ಲಿ 3-4 ಜನ ದುಷ್ಕರ್ಮಿಗಳು ಏನು ಅವ್ರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಆ ಹಲ್ಲೆ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಮಾಡಿ ಅವರ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ. ಅದಕ್ಕಾಗಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆಗೆ ಗುರಿಪಡಿಸಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕೆ ಇಲ್ಲಿ ಇವತ್ತು ನಾವೆಲ್ಲ ವಿವಿಧ ವೃಂದ ಸಂಘಗಳು, ನಮ್ಮ RDPRದ ಏನು ಸಂಘಗಳದಲ್ಲ, ಎಲ್ಲರೂ ಇವತ್ತು ಇಲ್ಲಿ ಬಂದಿದ್ದೀವಿ ಮನವಿ ಕೊಡೋಕ್ಕೆ. ಈ ಮನವಿ ಕೊಡ್ತೀವಿ. ಮನವಿಗೆ ಸ್ಪಂದನೆ ಸಿಗಲಿಲ್ಲ ಅಂತಂದರೆ ನಾವು ಇಡೀ ಜಿಲ್ಲಾದ್ಯಂತ ಮತ್ತು ಇದನ್ನು ರಾಜ್ಯದಂತ ನಾವು ಇದನ್ನು ಮಾಡಿ ಪ್ರತಿಭಟನೆ ಮಾಡಿ ಹೋರಾಟ ಮಾಡುವಂಥದ್ದನ್ನು ನಾವು ಮಾಡ್ತೀವಿ.
ಅಂಬೇವಾಡಿ, ನಾನು ಬೆನ್ಕನಹಳ್ಳಿ ಗ್ರಾಮ ಪಂಚಾಯತಿ PDO ಇದ್ದೇನೆ. ಅಂಬೇವಾಡಿ ಗ್ರಾಮ ಪಂಚಾಯತಿ ನಂದೊಂದು 5 ಕಿಲೋಮೀಟರ್ ಅಂತರದಲ್ಲಿರುವಂಥ ಅಂಬೇವಾಡಿ ಗ್ರಾಮ ಪಂಚಾಯತಿ. ಅವರು ನಮ್ಮ ಕಾರ್ಯದರ್ಶಿ ಆದರೂ ನಮ್ಮ ಸಹೋದ್ಯೋಗಿ ಮಿತ್ರರು, ಅವರು ಒಳ್ಳೆ ಕೆಲಸ ಮಾಡ್ತಿದ್ರು. ನಿನ್ನೆ ನಾವು ಸಾಯಂಕಾಲ ಹೋಗಿ ಸಿವಿಲ್ ಹಾಸ್ಪಿಟ್ಲಾಗ ನೋಡಿ ಬಂದೀವಿ. ಈ ರೀತಿ ನಮ್ಮ ತಾಲೂಕಿನೊಳಗೆ ನಾವು 15 ವರ್ಷ ಸರ್ವಿಸ್ ಒಳಗೆ ಇದೇ ಫಸ್ಟ್ ಟೈಮ್ ನೋಡಿದ್ದು ನಾವು. ಇದು ರಕ್ತ ಸಿಕ್ತವಾದಂಥ ಮಾರಣಾಂತಿಕ ಹಲ್ಲೆ. ಈ ರೀತಿ ಆದ್ರೆ ನಾವು ಇಲ್ಲಿ ಮಹಿಳಾ ನಮ್ಮ ಸಿಬ್ಬಂದಿಗಳು ಭಾಳ ಮಟ್ಟಕ್ಕೆ ಅದಾರ. ಇದು ಒಬ್ಬರ ಕಾರ್ಯದರ್ಶಿಗಾದರೆ ನಾವು ಎಲ್ಲರೂ ನೈತಿಕವಾಗಿ ಆತ್ಮಸ್ಥೈರ್ಯವನ್ನು ಕುಂದುವಂಥ ಪ್ರಸಂಗ ಇದು. ಇದು ಆಗಬಾರ್ದು ಅಂತೇಳಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಹಳ ಸಹಕಾರ ಕೊಟ್ಟು ಇವತ್ತು FIR ಸಹ ಮಾಡಿಸಿದಾರೆ ಅಂತ ಹೇಳಿದರು. ಆದರೆ ಈ ರೀತಿ ಎಂದೂ ಯಾವ ಮುಂದನೂ ಆಗಬಾರ್ದು ಅಂಥೇಳಿ ನಾವು ಗುಂಡಾ ಕಾಯ್ದೆ ಒಳಗೆ ಇಮಿಡಿಯೇಟ್ ಅವ್ರನ್ನ ಬಂಧಿಸಬೇಕು ಮತ್ತು ಈ ರೀತಿ ಮುಂದೆ ಯಾವಾಗೂ ಆಗಬಾರ್ದು ಅಂತೇಳಿ ಮನವಿಯನ್ನು ಮಾಡ್ಕೋತೀವಿ.
ಮನವಿ ಸ್ವೀಕರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಪಂಚಾಯತ್ನ ಸಿಇಒ ರಾಹುಲ್ ಸಿಂಧೆ, ಗೋಜ್ಗಾ ಕಾರ್ಯದರ್ಶಿ ಬಸವರಾಜ್ ಕೊಡ್ಲಿ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ಗ್ರಾಮ ಪಂಚಾಯತ್ನ ಸಿಬ್ಬಂದಿ ಆತಂಕದಲ್ಲಿದ್ದಾರೆ. ಅವರು ಆತಂಕ ಪಡುವ ಅಗತ್ಯ ಇಲ್ಲ, ಈಗಾಗಲೇ ಪೊಲೀಸರು ದೂರು ದಾಖಲು ಮಾಡಿದ್ದಾರೆ ಎಂದರು.
ಕಂಪ್ಲೇಂಟಲ್ಲಿ ಅಥವಾ ಪಂಚಾಯತ್ ಸೆಕ್ರೆಟರಿ ಅವರು ಈ ಥರ ಯಾವುದು ನಮಗೆ ಹೇಳಿಲ್ಲ. ಪಂಚಾಯತ್ ಸೆಕ್ರೆಟರಿ ಅವರು ಕೂಡ ಮಾರ್ನಿಂಗ್ ಏನೋ ಹೇಳಿಕೆ ಕೊಟ್ಟಿದ್ದಾರೆ, ಈ ಥರ ಯಾವುದು ಕೂಡ ಲ್ಯಾಂಗ್ವೇಜ್ ಇಶ್ಯೂಸ್ ಬಗ್ಗೆ ಯಾವುದೂ ಇಲ್ಲ. ಪಂಚಾಯತಿ ವರ್ಕಲ್ಲಿ ಉತಾರಿ ಕೊಡೋದರಲ್ಲಿ ಮತ್ತು ನರೇಗಾ ವರ್ಕ್ಸ್ ಕೊಡೋದ್ರಲ್ಲಿ ಇಶ್ಯೂಸ್ ಆಗಿದೆ ಅನ್ನೋದು ಮೇಲ್ನೋಟ ಕಂಡು ಬರ್ತಾ ಇದೆ. ನಾವು ನಮ್ಮ ನೋಡಲ್ ಆಫೀಸರ್ ಹಾಗೂ ತಾಲೂಕು ಆಫೀಸರ್ ಕಡೆಯಿಂದ ಎನ್ಕ್ವೈರಿ ರಿಪೋರ್ಟ್ ತರಿಸ್ತೀವಿ.
ಸರ್, ಇದೇ ರೀತಿ ಪಂಚಾಯತಿ ಒಳಗಡೆ ಅಧಿಕಾರಿಗಳು ಜನಪ್ರತಿನಿಧಿಗಳ ಕಪಿಮುಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಆತಂಕದ ಸೃಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ.
ಇಲ್ಲ, ಈಗ ಒನ್ ಆಫ್ ಇನ್ಸಿಡೆಂಟ್ ಇದು ಹೇಳ್ಬೋದು. ಬಟ್ ಆ ಥರ ನಾವು ನಮ್ಮ ಜೊತೆ ಈಗ PDO association ಅವರು ಇದ್ದಾರೆ, RDPR association ಅವರು ಇದ್ದಾರೆ. ಕೆಲವು ಕಡೆ ಆಗಿದ್ರಲ್ಲಿ ಅದಕ್ಕೆ ನಾವು ಇಡೀ ಜಿಲ್ಲೆಗೆ ಹೋಲಿಸೋದು ಸರಿ ಇಲ್ಲ ಅಂತ.
ಸರ್, ಈಗ ಈ ಪಂಚಾಯತಿಯಲ್ಲಿ ಯೂಟ್ಯೂಬ್ನವರು ಹಾವಳಿ ಹೆಚ್ಚಾಗಿದೆ. ಅಲ್ಲಿ ಇರುವಂಥ ಅಧಿಕಾರಿಗಳು ಯಾರು ಕೆಲಸ ಮಾಡುವಂಥ ಪರಿಸ್ಥಿತಿನೇ ಇಲ್ಲ, ಧಮಕಿ ಕೊಡ್ತಿದ್ದಾರೆ ಅನ್ನೋ ಒಂದು ಆರೋಪ ಸರ್.
ಈ ಆರೋಪ ನಮ್ಮ ಅಧಿಕಾರಿಗಳಿಂದ ಕೂಡ ಕೇಳಿ ಬಂದಿದೆ.
ಮೊನ್ನೆ ಈಗ
ಆ ಥರ ಇದ್ದಲ್ಲಿ ನಾವು ಅವ್ರಿಗೆ ಹೇಳಿದ್ದೀವಿ, ಆ ಥರ ಕಂಪ್ಲೇಂಟ್ಸ್ ಏನಾದರೂ ಬಂದು ಬ್ಲ್ಯಾಕ್ ಮೇಲಿಂಗ್ ಏನಾದರೂ ಇದ್ದಲ್ಲಿ ನಾವು ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ಕೂಡ ನಾವು SP sir ಹಾಗೂ CP sir ಮಾತಾಡಿದ್ದೀವಿ.
ಸರ್, ನೀವು ಮೇಲ್ನೋಟ.
bailhongal ಇವು.
ಮರಾಠಿ ಜನರಿಂದ ಹಲ್ಲೆ ಮಾಡಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಪೊಲೀಸರಿಗೆ ದೂರು ನೀಡಿದ ವಿಷಯದಲ್ಲಿ ಅದು ಪ್ರಸ್ತಾಪವಾಗಿಲ್ಲ. ಹಲ್ಲೆಗೊಳಗಾದ ಕಾರ್ಯದರ್ಶಿಯು ಎಲ್ಲಿಯೂ ಈ ರೀತಿ ಹೇಳಿಕೆ ನೀಡಿಲ್ಲ ಎಂದರು. Vinod Kolkar, KMM Kannada news, Belagavi.